ಮೂಢನಂಬಿಕೆ ಭಯಕ್ಕೆ ಮದ್ದಾಗಬಹುದು, ಆದರೆ ಕ್ಯಾನ್ಸರ್ಗೆ ಚಿಕಿತ್ಸೆಯಿಲ್ಲ. ವಿಳಂಬವೇ ಕುತ್ತು, ಜಾಗೃತರಾಗಿ ಕ್ಯಾನ್ಸರ್ ತಪಾಸಣೆ ಮಾಡಿಸಿ. ಸಂಪರ್ಕಿಸಿ ನಂಜಪ್ಪ ಲೈಫ್ ಕೇರ್, ಗಾಡಿಕೊಪ್ಪ, ಸಾಗರ ರಸ್ತೆ, ಶಿವಮೊಗ್ಗ, 08182267300. ನಂಜಪ್ಪ ಹಾಸ್ಪಿಟಲ್ಸ್, ಮಾಗನೂರು ಬಸಪ್ಪ ರಸ್ತೆ, ದಾವಣಗೆರೆ, 08192260111.
ಸರ್ಫಾ ಕೋಟ್ಸ್.
ನನ್ನ ಕನಸಿನ ಬಣ್ಣ,
ಸರ್ಫಾ ಕೋಟ್ಸ್.
ನನ್ನ ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low VOC.
ಬಣ್ಣ ಬಣ್ಣ.
Good for health, good for earth, Surfa Coats.
ಮಹಾಶಿವರಾತ್ರಿಯ ಪ್ರಯುಕ್ತ ಶಿವಮೊಗ್ಗ ನಗರದ ಪುರಾತನ ಈಶ್ವರ ದೇವಸ್ಥಾನಗಳಲ್ಲಿ ಶಿವನ ಆರಾಧನಾ ಸಂಭ್ರಮದಿಂದ ಜರುಗಿತು. ಮಹಾಶಿವರಾತ್ರಿಯಂದು ಅಹೋರಾತ್ರಿ ಶಿವನ ಧ್ಯಾನ ಮಾಡುವ ಮೂಲಕ ಜಾಗರಣೆಯನ್ನು ಆಚರಿಸಲಾಗುತ್ತಿದೆ. ಶಿವಮೊಗ್ಗ ನಗರದ ಹೊರವಲಯದ ಹರಕೆರೆ ಬಳಿ ಇರುವ ಶ್ರೀ ರಾಮೇಶ್ವರ ದೇವಸ್ಥಾನದಲ್ಲಿ ಇಂದು ಬೆಳಗಿನ ಜಾವದಿಂದಲೇ ರಾಮೇಶ್ವರನಿಗೆ ಅಭಿಷೇಕ ಸಲ್ಲಿಸುವ ಮೂಲಕ ಶಿವರಾತ್ರಿಗೆ ಚಾಲನೆ ನೀಡಲಾಯಿತು.
ಸರಗಳ್ಳರಿದ್ದಾರೆ, ಉಭಯಚರರಿದ್ದಾರೆ, ಮಹಿಳೆಯರು ಮತ್ತು ಪ್ರಾಣದಲ್ಲಿ ಸದಾ ಭಗವಂತನ ನಾಮಸ್ಮರಣೆ ಜಪಿಸ್ತಾ.
ಶಿವಮೊಗ್ಗ ನಗರದ ಮತ್ತೊಂದು ಪುರಾತನ ಈಶ್ವರ ದೇವಾಲಯಗಳಲ್ಲಿ ಒಂದಾದ ಶ್ರೀ ಅರಕೇಶ್ವರನ ಸನ್ನಿಧಿಯಲ್ಲಿ ಅರಕೇಶ್ವರನಿಗೆ ವಿಶೇಷ ಅಲಂಕಾರವನ್ನು ಮಾಡಲಾಗಿತ್ತು.
ಬರ್ತಾ.
ದೇವಾಲಯಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಸೇವಾ ಸಮಿತಿ ವತಿಯಿಂದ ತುಂಬ ನಮ್ಮಲ್ಲಾದಂತಹ ಕಿರುಕಾಣಿಕೆಯನ್ನು ಕೊಡ್ತಾ ಶ್ರೀ ಸ್ವಾಮಿಯ ದರ್ಶನಕ್ಕೆ ವರ್ಷ ಪೂರ್ತಿ ಶ್ರೀ ಸ್ವಾಮಿಯ
ಕೋಟೆ ರಸ್ತೆಯ ಶ್ರೀ ಪಾರ್ವತಿ ಭೀಮೇಶ್ವರ ದೇವಸ್ಥಾನದಲ್ಲೂ ಶಿವರಾತ್ರಿ ಪ್ರಯುಕ್ತ ಶ್ರೀ ಭೀಮೇಶ್ವರ ಸ್ವಾಮಿಗೆ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಸಲ್ಲಿಸಲಾಗಿತ್ತು. ಮಹಾಶಿವರಾತ್ರಿ ಪ್ರಯುಕ್ತ ಭಕ್ತರು ಸರತಿ ಸಾಲಿನಲ್ಲಿ ನಿಂತು ಸಾಲಾಗಿ ಶಿವನ ದರ್ಶನವನ್ನು ಪಡೆದುಕೊಂಡರು. ಹರಕೆರೆ ಶ್ರೀ ರಾಮೇಶ್ವರ, ಹೊಳೆಹೊನ್ನೂರು ರಸ್ತೆಯಲ್ಲಿರುವ ಶ್ರೀ ಅರಕೇಶ್ವರ ಹಾಗೂ ಶ್ರೀ ಭೀಮೇಶ್ವರ ದೇವಸ್ಥಾನಗಳಲ್ಲಿ ಮೃತ್ಯುಂಜಯನ ದರ್ಶನಕ್ಕೆ ಬಂದ ಭಕ್ತರಿಗೆ ಪಾನಕ, ಮಜ್ಜಿಗೆ, ಕೋಸಂಬರಿ, ಉಪ್ಪಿಟ್ಟು, ಗೊಜ್ಜವಲಕ್ಕಿಯನ್ನು ಪ್ರಸಾದ ರೂಪದಲ್ಲಿ ಭಕ್ತರಿಗೆ ವಿತರಣೆ ಮಾಡಲಾಗುತ್ತಿತ್ತು.
ಕೇಳ್ಕೊಳ್ತಾ ಇದ್ದೇವೆ. ಇದು ಎಲ್ಲದಕ್ಕಿಂತ ಹೆಚ್ಚಾಗಿ.
ಶ್ರೀ ಸ್ವಾಮಿಯ ದರ್ಶನವಾದ ನಂತರ ದೇವಾಲಯದ ನಮ್ಮ ಸೇವಾ ಸಮಿತಿ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಮಹಾಶಿವರಾತ್ರಿಯ ಪ್ರಯುಕ್ತ ಅಹೋರಾತ್ರಿ ಶಿವಪ್ರಧಾನವಾದ ಕಾರ್ಯಕ್ರಮಗಳು ನಡೆಯಲಿದ್ದು, ಒಂದು ಸಣ್ಣ ಬ್ರೇಕ್ ನಂತರ ರಾಮೇಶ್ವರ ಮತ್ತು ಅರಕೇಶ್ವರ ದೇವಸ್ಥಾನಗಳಲ್ಲಿ ಇಂದು ರಾತ್ರಿ ಏನೆಲ್ಲ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ಕೇಳೋಣ ಬನ್ನಿ.
Looking for a little joy in every bite? Dairy Fresh Ice Creams brings you 50 plus natural flavors with no added colors and the real taste of fresh fruits. Made with goodness from the Malenadu region. Dairy Fresh Ice Creams, a little joy for all.
ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶ್ರೀ ರಾಮೇಶ್ವರ ದೇವಸ್ಥಾನ, ಅರಕೆರೆ, ಶಿವಮೊಗ್ಗ. ಮೂಲತಃ ಇದು ಶೃಂಗೇರಿ ಶಂಕರ ಮಠದ ಅಧೀನಕ್ಕೆ ಪಟ್ಟಂತಹ ದೇವಸ್ಥಾನ.
ಧನ್ಯವಾದಗಳು ಶ್ರೀ ವಿದ್ಯಾ ಭಜನಾ ಮಂಡಳಿ ಶಿವಮೊಗ್ಗ ಅವರಿಗೆ.
ಸೊ ಶಿವರಾತ್ರಿ ಇಲ್ಲಿ ಬೆಳಗ್ಗೆ 5 ಗಂಟೆಯಿಂದ ಜನರ ದರ್ಶನಕ್ಕೆ ಅವಕಾಶ ಇರುತ್ತೆ.
ಬಹಳ ಸುಂದರವಾಗಿ ಭಜನೆ ಕಾರ್ಯಕ್ರಮ ನಡೆಸಿಕೊಡ್ತಾ ಇದ್ದಾರೆ. ಎಲ್ಲ ಭಕ್ತಾಭಿಮಾನಿಗಳಿಗೆ,
ನಾಳೆ ಮಧ್ಯಾಹ್ನ 2 ಗಂಟೆವರೆಗೂ ಜನ ಬರ್ತಾನೆ ಇರ್ತಾರೆ.
ಈ ಒಂದು ವಿಶೇಷವಾದ ಸೂಚನೆ,
ಬೆಳಗ್ಗೆ 7, 7:15ರಿಂದ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭಜನೆ, ಸಂಜೆ ಭರತನಾಟ್ಯ, ಆಮೇಲೆ ನೃತ್ಯ ರೂಪಕಗಳು, ಹರಿಕತೆ, 11:30 ತನಕ ಕಾರ್ಯಕ್ರಮ ಇರುತ್ತೆ.
ವೇದಿಕೆ ಮುಂಭಾಗದಲ್ಲಿ ಬಂದು ಒಂದು 5 ನಿಮಿಷಗಳ ಕಾಲ ಭಜನೆಯನ್ನ ಮಾಡ್ತಾ ಇರ್ತಾರೆ. ಒಂದು 5 ನಿಮಿಷಗಳ ಕಾಲ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಭಗವಂತನ ನಾಮಸ್ಮರಣೆಯನ್ನು ಆಲಿಸಿ ಮನೆಗೆ ತೆರಳಿದ್ರೆ ಭಗವಂತನ ಆಶೀರ್ವಾದ ಇನ್ನೂ
ಬಂದು ಭಕ್ತಾದಿಗಳಿಗೆ ಏನು ಸಮಸ್ಯೆ ಆಗಬಾರ್ದು ಅಂತ ಎಲ್ಲಾ ಕಡೆಗೂ ಶಾಮಿಯಾನದ ವ್ಯವಸ್ಥೆ ಹಾಕಿ, ಆಮೇಲೆ ಬಂದವರಿಗೆ ನೀರು, ಆಮೇಲೆ ಪ್ರಸಾದ ವಿನಿಯೋಗ, ಕೇಸರಿ ಭತ್ತು ಹಾಗೂ ಮಜ್ಜಿಗೆ ಇದೆಲ್ಲದೂ ನಿರಂತರವಾಗಿ ನಡೀತಾನೆ ಇರುತ್ತೆ ಸಂಜೆ 5 ಗಂಟೆ 6 ಗಂಟೆ ತನಕ.
ಈಗ ಇದೊಂದು ಪೊಲೀಸ್ ಪಡೆಗಳು ಸರಗಳನ್ನ ಹಾಕ್ತಾರೆ, ಮೊಬೈಲ್ಗಳನ್ನ ಹಾಕ್ತಾರೆ. ದಯವಿಟ್ಟು ಎಲ್ಲ ಭಕ್ತಾದಿಗಳಲ್ಲಿ ಸರದಿಯ ಸಾಲಿನಲ್ಲಿ ಭಕ್ತಾದಿಗಳಿಗೋಸ್ಕರ ತಾತ್ಕಾಲಿಕವಾಗಿ ದರ್ಶನಕ್ಕಾಗಿ ವ್ಯವಸ್ಥೆಗಳನ್ನು ಮಾಡಲಾಗಿದೆ.
ರಾತ್ರಿ ಜಾವ ಪೂಜೆ ಅಂತ ನಡೆಯುತ್ತೆ. ಜನರಿಗೆ ದರ್ಶನನೂ ಇರುತ್ತೆ. ಜೊತೆಗೆ ಶಿವನಿಗೆ ಜಾವ, ಪ್ರತಿ ಜಾವದಲ್ಲೂ ಅಭಿಷೇಕ, ಅಲಂಕಾರ ಮತ್ತು ನೈವೇದ್ಯ.
ದಯವಿಟ್ಟು ಎಲ್ಲ ಭಕ್ತಾದಿಗಳು ಯಾವುದೇ ತಾತ್ಕಾಲಿಕ ವ್ಯವಸ್ಥೆಗಳನ್ನ ಮಾಡೋದಾಗ್ಲಿ, ಮುಟ್ಟೋದಾಗ್ಲಿ, ಎಳೆಯೋದಾಗ್ಲಿ, ವಿದ್ಯುತ್ ತಂತಿಗಳನ್ನ ಮುಟ್ಟೋದಾಗ್ಲಿ ಯಾವುದು ಮಾಡಬಾರ್ದು.
ಬೆಳಗ್ಗೆ 5 ಗಂಟೆ ತನಕನೂ ಈ ತರದ್ದು ನಡೆಯುತ್ತೆ. 5 ಗಂಟೆಗೆ ಶಿವರಾತ್ರಿ ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ.
ಶಿವಮೊಗ್ಗ ನಗರದ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶಿವಮೊಗ್ಗ ನಗರದ ತುಂಗಾ ನದಿ ತೀರದ ಪುರಾತನ ಪುಣ್ಯ ಕ್ಷೇತ್ರವಾದ ಶ್ರೀ ಅರಕೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮಹಾಶಿವರಾತ್ರಿ ಅಂಗವಾಗಿ ಇಂದು ಬೆಳಗ್ಗೆ 5 ಗಂಟೆಯಿಂದ ಜಲಾಭಿಷೇಕ, ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ, ಅದೇ ರೀತಿ ರುದ್ರಹೋಮ, ಈ ರೀತಿ ಅಹೋರಾತ್ರಿ ವಿಶೇಷ ಜಾವದ ಪೂಜೆಗಳೊಂದಿಗೆ ಮಹಾಶಿವರಾತ್ರಿಯನ್ನು ಆಚರಿಸ್ತಿದ್ದೇವೆ. ದೇವಾಲಯದ ಹೊರಾವರಣದಲ್ಲಿ ಜಾವದ ಪೂಜೆಗಳೊಂದಿಗೆ ಮಹಾಶಿವರಾತ್ರಿ ಕಾರ್ಯಕ್ರಮ. ಅದೇ ರೀತಿ ದೇವಾಲಯದ ಹೊರಭಾಗದ ಎಡಭಾಗದ ಭವ್ಯ ವೇದಿಕೆ ಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ಜರುಗುತ್ತಿರುತ್ತವೆ. ಸಂಜೆ 6ರಿಂದ 8ರವರೆಗೆ ಭರತನಾಟ್ಯ ಕಾರ್ಯಕ್ರಮ, 8ರಿಂದ 12 ಗಂಟೆವರೆಗೆ ಭಕ್ತಿ ಭಾವಗೀತೆಗಳ ಶ್ರೀಮತಿ ದೀಪಿಕಾ ಶ್ರೀಕಾಂತ್ ಮತ್ತು ತಂಡದಿಂದ ವಿಶೇಷ ಭಕ್ತಿ ಭಾವಗೀತೆಗಳ ಕಾರ್ಯಕ್ರಮ. ಅದೇ ರೀತಿ ರಾತ್ರಿ 12ರಿಂದ ಬೆಳಗಿನ ಜಾವ 5 ಗಂಟೆವರೆಗೆ ಎಸ್.ಎಸ್. ಶಿವಸ್ವಾಮಿ ಮತ್ತು ತಂಡದಿಂದ ಹರಿಕಥಾ ವಾಚನ, ಮಾರ್ಕಂಡೇಯ ಪುರಾಣದ ವಿವಿಧ ಭಾಗಗಳನ್ನು ವಾಚನ ಮಾಡಲಿದ್ದಾರೆ ಶ್ರೀ ಎಸ್.ಎಸ್. ಶಿವಸ್ವಾಮಿರವರಿಂದ. ಈ ರೀತಿ ವಿಶೇಷ ಅಹೋರಾತ್ರಿಯ ವಿಶೇಷ ಜಾಗರಣ ಕಾರ್ಯಕ್ರಮದಲ್ಲಿ ತಾವೆಲ್ಲೂ ಪಾಲ್ಗೊಂಡು ಶ್ರೀ ಸ್ವಾಮಿ ಸನ್ನಿಧಾನದಲ್ಲಿ ನಡೆಯುವಂತಹ ಎಲ್ಲ ಕಾರ್ಯಕ್ರಮದಲ್ಲೂ ಆಗಮಿಸಿ ವೀಕ್ಷಿಸಿ ಶ್ರೀ ಸ್ವಾಮಿಯ ಸನ್ನಿಧಿಯಲ್ಲಿ ಬಂದು ಭಾಗವಹಿಸಬೇಕಾಗಿ ನಮ್ಮ ಸೇವಾ ಸಮಿತಿ ಎಲ್ಲ ಪದಾಧಿಕಾರಿಗಳನ್ನು ವಿನಂತಿಸ್ತಾ ಭಕ್ತಾದಿಗಳಲ್ಲೂ ವಿನಂತಿಸ್ತೀವಿ.